ಶರಣು ಶರಣಾರ್ಥಿಗಳು ಬುದ್ಧಿ.
ಮರುಳಾರಾಧ್ಯ ಶಿವಾಚಾರ್ಯ ಅಂತ, ಗುಲ್ಬರ್ಗ, ಅಫಜಲ್ಪುರ ತಾಲೂಕು. ಈಗ ಸುತ್ತೂರು ಮಠ ಅಂತಂದರೆ ಇದು ಇಡೀ ಆಗಲೇ ಜಗತ್ತಿಗೆ ಪರಿಚಯವಾಗಿರ್ತಕ್ಕಂಥ ಒಂದು ದೊಡ್ಡ ಮಠ. ಕಾರಣ ಏನು ಅಂತಂದರೆ, ಕೇವಲ ಇದು ಆಧ್ಯಾತ್ಮಿಕವಾಗಿ ಅಷ್ಟೇ ಅಲ್ಲದೆ ಎಷ್ಟೋ ಅನಾಥರ ಅಂಧರ ಬಾಳಿಗೆ ಒಬ್ಬದು ದೊಡ್ಡ ಬೆಳಕಾಗಿ ನಿಂತಿರ್ತಕ್ಕಂಥದ್ದು ನಮ್ಮ ಸುತ್ತೂರು ಮಠ ಅಂತಕ್ಕಂಥ ನಮ್ಗೆ ಭಾಳ ಹೆಮ್ಮೆ ಇದೆ. ಕಾರಣ ಅಂತಂದ್ರೆ, ಇವತ್ತು ನಾವು ಇವತ್ತು ಸಾಧಕರಾಗಿ ಇದ್ದಾಗ ಇದೇ ಜೆ ಎಸ್ ಶಿಕ್ಷಣ ಸಂಸ್ಥೆ ಗುರುಕುಲದೊಳಗೆ ಅಧ್ಯಯನ ಮಾಡಿಕೊಂಡು ಇಲ್ಲಿ ಇರ್ತಕ್ಕಂಥ ಎಲ್ಲ ಆಚಾರ ವಿಚಾರಗಳನ್ನು, ಸಿದ್ಧಾಂತಗಳನ್ನು ಮತ್ತು ಆಧ್ಯಾತ್ಮದ ವಿಷಯಗಳನ್ನು ಎಲ್ಲವೂ ಕೂಡ ಕಲಿತ್ಕೊಂಡು ಏನಂತಂದ್ರೆ, ಇವತ್ತು ನಾವು ಕೂಡ ಗುಲ್ಬರ್ಗ ಜಿಲ್ಲೆಯ ಒಂದು ದೊಡ್ಡ ಮಠಕ್ಕೆ ಇವತ್ತು ಪಟ್ಟಾಧಿಕಾರಾಗಿ ಮರುಳಾರಾಧ್ಯ ಶಿವಾಚಾರ್ಯ ನಾವು ನೇಮಕ ಆಗಿವಿ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ಸುತ್ತೂರು ಮಠದ ಒಂದು ಸಂಸ್ಕಾರ, ಸಂಸ್ಕೃತಿ ಅಂತಕ್ಕಂಥದ್ದು ಬಹಳ ಹೆಮ್ಮೆ ಇದೆ.
ಮಹಾಲಿಂಗ ಸ್ವಾಮಿಗಳು, ಕಂಚಗಾಲ ಬಂಡೆ ಮಠ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ.
ಸದಾಶಿವ ಸ್ವಾಮಿಗಳು ಅಂತೇಳಿ, ವಿಜಯಪುರ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇದು ಪ್ರಥಮ ಬಾರಿಗೆ ನಾವು ಬಂದಿರೋದು. ಈಗ ವೀಕ್ಷಣೆ ಮಾಡ್ತಾ ಇದ್ದೇವೆ. ತುಂಬ ಚೆನ್ನಾಗಿದೆ ಎಲ್ಲ ವ್ಯವಸ್ಥೆ, ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಸ್ವಾಮೀಜಿಯವರು. ತುಂಬ ಖುಷಿ ಆಯಿತು ನೋಡಿ.
ನಾವು ಕೂಡ ಇದೇ ಬಾರಿ ಪ್ರಥಮವಾಗಿ ಬಂದಿದ್ದೀವಿ. ದಾಸೋಹ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಜನನೂ ಕೂಡ ಸೇರಿದ್ದಾರೆ. ಈಗ ಮಹಾರಥೋತ್ಸವ ಆಗಿದೆ. ಶ್ರೀ ಗುರುವಿನ ಆಶೀರ್ವಾದ ಸದಾಕಾಲ ಎಲ್ರಿಗೂ ನಮ್ಮೆಲ್ಲರಿಗೂ ಇರಲಿ ಅಂತ ಹೇಳ್ತಾ ಎಲ್ರಿಗೂ ಶುಭ ಕೋರಿ ಎರಡು ಮಾತು ಮುಗಿಸ್ತಿದ್ದೆ.
ನೀವು ದಯಮಾಡಿಸಿದ್ದು ಬುದ್ಧಿ.
ನಾವು ನಿನ್ನೆ ನಿನ್ನೆ ರಾತ್ರಿ ಬಂದು ನಮಗೆ ತುಂಬ ಚೆನ್ನಾಗಿ ಆತಿಥ್ಯವನ್ನು ಪರಮಪೂಜ್ಯರು, ಸನ್ನಿಧಿಗಳು ಎಲ್ಲರನ್ನೂ ನಮಗೆ ದಯಮಾಡಿ ದಯಪಾಲಿಸಿದ್ದಾರೆ. ಎಲ್ಲ ಜಾತ್ರೆಗಿನ್ನ ಈ ಜಾತ್ರೆ ಏನು ವಿಶೇಷ ಅಂದರೆ ತುಂಬ ಜನ ಬಂದಿದ್ದಾರೆ. ಇಷ್ಟು ಜನ ಒಂದೇ ಸಲ ಯಾರೂ ನೋಡೋಕ್ಕಾಗೋದಿಲ್ಲ ಬೇರೆ ಕಡೆ ಎಲ್ಲ. ಇಲ್ಲಿ ಒಂದೆರಡು ಲಕ್ಷಕ್ಕಿಂತ ಜಾಸ್ತಿ ಇರ್ಬೋದು ಅಂದ್ಕೊಂಡಿದ್ದೀನಿ. ತುಂಬ ವಿಶೇಷವಾಗಿ ನಮಗೆ ಅನುಭವ ಇದು.
ಸರ್ಪಭೂಷಣ ಸ್ವಾಮಿಗಳು, ವಿರಕ್ತ ಮಠ, ಚಾಮರಾಜನಗರ. ತಾವೆಲ್ಲ ಕಂಡಂಗೆ ಜಾತ್ರೆ ಅಂತಂದರೆ ಒಂದು ಧಾರ್ಮಿಕ ಆಚರಣೆ ಅನ್ನೋದು ಮಾತ್ರ ಸೀಮಿತವಾಗಿತ್ತು. ಆದರೆ ಸುತ್ತೂರು ಜಾತ್ರೆ ಅಂತಂದರೆ ಎಲ್ಲರಿಗೂ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಮನರಂಜನೆಯ ಜೊತೆಯಲ್ಲಿ ಎಲ್ಲವನ್ನ ಕೊಡುವಂಥದ್ದು, ಒಬ್ಬ ಮನುಷ್ಯನಿಗೆ ಬದುಕುವ ಬದುಕಿಗೆ ಬೇಕಾದಂಥ ಎಲ್ಲ ರೀತಿಯ ಒಂದು ಮಾರ್ಗದರ್ಶನ ನೀಡುವಂಥದ್ದು. ವಿಶೇಷವಾಗಿ ಕೃಷಿ ಮೇಳ ಆಗಿರ್ಬೋದು. ಆ ಕೃಷಿ ಮೇಳದಲ್ಲಿ ಒಂದು ಎಕರೆಯಲ್ಲಿ ಕೃಷಿ ಬ್ರಹ್ಮಾಂಡ ಅನ್ನೋಂದರೆ ಒಬ್ಬ ಒಬ್ಬ ವ್ಯಕ್ತಿ ಸಾಮಾನ್ಯವಾಗಿ ಕೃಷಿ ಮಾಡಿದಾಗ ಅವನ ಬದುಕಿಗೆ ಬೇಕಾದಂಥ ಎಲ್ಲವನ್ನ ಬೆಳಿಬೋದು ಅನ್ನೋದನ್ನು ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಎಲ್ಲ ಮಾಡಿ ತೋರಿಸುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಹಾಗೆ ನಾಟಕಗಳಿರ್ಬೋದು, ಎಲ್ಲ ಅಂದರೆ ಹಿಂದೆ ನೋಡುವಂಥ ಜಾತ್ರೆಗೂ ಈಗ ನೋಡುವಂಥದ್ದು ಭಾಳ ವಿಶೇಷವಾದಂಥ ಜಾತ್ರಾ ಮಹೋತ್ಸವ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಇಂಥ ಜಾತ್ರಾ ಮಹೋತ್ಸವ ಇವತ್ತು ರಾಜ್ಯದ, ದೇಶದ ಎಲ್ಲ ಮೂಲೆಗಳಿಂದ ಬರೋದು, ಹೊರದೇಶದವರು ಸಹ ಭಕ್ತರು ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಶಿವರಾತ್ರಿ ಭಗವತ್ಪಾದರ ಆಶೀರ್ವಾದವನ್ನು ಪಡೆಯೋದನ್ನು ನಾವು ಕಾಣ್ತೀವಿ.
ನಾನು ಸಂಗನ್ ಬಸವ ಸ್ವಾಮೀಜಿ, ಬಸವನ ಬಾಗೇವಾಡಿ ಎರ್ನಾಳ ಮ ವಿರಕ್ತ ಮಠದಿಂದ ಬಂದಿದ್ದೇವೆ. ವಿಶೇಷವಾಗಿ ಕರ್ನಾಟಕದ ಒಂದು ಸಾಂಸ್ಕೃತಿಕ ಇತಿಹಾಸವನ್ನು, ಧಾರ್ಮಿಕ ಇತಿಹಾಸವನ್ನು ನೋಡಬೇಕಂದ್ರೆ ಸುತ್ತೂರು ಜಾತ್ರೆಗೆ ಬರಬೇಕು. ಭಾಳ ವೈವಿಧ್ಯಮಯವಾದಂಥ ಕಾರ್ಯಕ್ರಮಗಳು ಇಲ್ಲಿ ನೋಡ್ತಾ ಇದ್ದೇವೆ. ಇಲ್ಲಿ ವೈಚಾರಿಕ ಜಾತ್ರೆ ಅಂದರೂ ತಪ್ಪಾಗಕ್ಕಿಲ್ಲ. ಜಾತ್ರೆಗಳು ಒಂದು ಸಂದೇಶವನ್ನು ಕೊಡಬೇಕು. ಅಂಥ ಒಂದು ವೈಚಾರಿಕ ಜಾತ್ರೆ ನಮ್ಮ ಸುತ್ತೂರು ಜಾತ್ರೆ. ಬಹಳ ಅಭಿಮಾನಪೂರ್ವಕವಾಗಿ ಈ ಮಾತನ್ನ ಹೇಳ್ತಾ ಇದ್ದೇನೆ. ಹನ್ನೊಂದು ದಿನಗಳವರೆಗೆ ವಿಶೇಷವಾದಂತಹ ಕಾರ್ಯಕ್ರಮಗಳು ಇಲ್ಲೇ ಮೂರು ದಿನಗಳು ಮುಖ್ಯವಾಗಿ ನಡೀತವೆ. ಆದರೆ ಅನೇಕ ಕರ್ನಾಟಕದಾದ್ಯಂತ ಎಲ್ಲ ಮಠಾಧೀಶರನ್ನ ಕರೆಸಿ ವಿಶೇಷವಾದಂಥ ಸಾಂಸ್ಕೃತಿಕ ಧಾರ್ಮಿಕ ಒಂದು ಶಿಬಿರಗಳನ್ನು ಏರ್ಪಡಿಸಿ ಇಲ್ಲಿ ಕನ್ನಡ ನಾಡು ನುಡಿಯ ಬಗ್ಗೆ ಅಭಿಪ್ರಾಯನ ಸಂಗ್ರಹ ಮಾಡ್ತಾರೆ. ರೈತರಿಗಾಗಿ ವಿಶೇಷತೆ ಇರುತ್ತದೆ, ವಿದ್ಯಾರ್ಥಿಗಳಿಗಾಗಿ ವಿಶೇಷತೆ ಇರುತ್ತದೆ, ಕಲಾಕಾರರಿಗೆ ಹಾಗೂ ತಾಂತ್ರಿಕ ಒಂದು ವಿಜ್ಞಾನಕ್ಕೆ ಕೂಡ ಇತ್ತೀಚೆಗೆ ಕಾರ್ಯಕ್ರಮಗಳನ್ನು ಅದನ್ನು ವೈಭವೀಕರಿಸುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ಒಂದು ಜಾತ್ಯತೀತವಾದಂಥ ಜಾತ್ರೆ ಅಂದರೆ ತಪ್ಪಾಗಲಿಕ್ಕಿಲ್ಲ.
ಈಗ ನಾನು ಸುತ್ತೂರು ಶಾಖಾ ಮಠದ ಹಲವಾರು ಮಠ ಮುಡುಕನಪುರ ಸ್ವಾಮಿಗಳು. ಈಗ ನಾವೆಲ್ಲ ಇಲ್ಲಿ ಜಾತ್ರೆಯಲ್ಲಿ ಭಾಗವಹಿಸಿದ್ದೀವಿ. ಸಾವಿರಾರು ಜನ, ಲಕ್ಷಾಂತರ ಜನ ಈಗ ಜಾತ್ರೆಯಲ್ಲಿ ಬಂದು ಭಾಗವಹಿಸಿದ್ದಾರೆ. ಇಲ್ಲಿ ವಸ್ತು ಪ್ರದರ್ಶನ ಭಾಳ ಅತ್ಯಾಧುನಿಕವಾದಂಥ ವಸ್ತು ಪ್ರದರ್ಶನ ಏರ್ಪಾಡು ಮಾಡಿದ್ದಾರೆ. ಮೂರು ಎಕರೆಯಲ್ಲಿ ಆಧುನಿಕ ಕೃಷಿಯನ್ನು ರೈತರಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಇದು ರೈತಪರ ಜಾತ್ರೆ, ಜನಸಾಮಾನ್ಯರ ಜಾತ್ರೆ ಅಂತ ನನ್ನ ಅಭಿಪ್ರಾಯ. ಪರಮ ಪೂಜ್ಯ ಜಗದ್ಗುರುಗಳು ನಾವೆಲ್ಲರೂ ಸುಮಾರು ಒಂದು ನಲವತ್ತೈದು ವರ್ಷದಿಂದ ಈ ಜಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ಅದು ವರ್ಷದಿಂದ ವರ್ಷಕ್ಕೆ ಅದು ತನ್ನ ವಿನೂತನವಾದ ಪ್ರಯೋಗಗಳನ್ನು ಮಾಡ್ತಾ ಜನಪರವಾದಂತಹ ಆಲೋಚನೆಗಳನ್ನು, ವಿದ್ಯಾರ್ಥಿ ಪರವಾದಂತಹ ಆಲೋಚನೆಗಳನ್ನು ಈ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇಲ್ಲಿ ಬರೀ ಸಂಭ್ರಮ ಸಡಗರ ಅನ್ನುವಂತಹದ್ದು, ಅದ್ರ ಜೊತೆಗೆ ಶಿಕ್ಷಣ ಮತ್ತು ತಿಳುವಳಿಕೆ ಅನ್ನುವಂತಹ ಸೌಲಭ್ಯವೂ ಕೂಡ ಸಿಗ್ತಾ ಇದೆ. ಅನ್ನದಾನ ಅನ್ನುವಂಥದ್ದಂತೂ ಅದು ಅತ್ಯಂತ ಪುಷ್ಕಳ ಭೋಜನಗಳನ್ನೇ ಎಲ್ಲ ಜನಸಾಮಾನ್ಯರಿಗೆ ಇವತ್ತು ಇಲ್ಲಿ ಉಣಬಡಿಸ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ಜಾತ್ರಾ ಅನ್ನುವಂಥದ್ದು ಗ್ರಾಮಾಂತರ ಪ್ರದೇಶದಲ್ಲಿ ಭಾಳ ಅದ್ಭುತವಾದಂತಹ ಒಂದು ಮಹೋತ್ಸವವಾಗಿ ಇದು ನಮ್ಮ ನಡುವೆ ನಡೀತಾ ಇದೆ. ಇಡೀ ವಿಶ್ವದಲ್ಲೇ ಒಂದು ಹೊಸ ಪ್ರಯೋಗ ಈ ಜಾತ್ರಾ ಮಹೋತ್ಸವದಲ್ಲಿ ನಡೀತಾ ಇದೆ ಅಂತ ನಾವಾದರೂ ಹೇಳೋದಕ್ಕೆ ಇಚ್ಛೆ ಮಾಡ್ತೀವಿ.
ನಮ್ಮದು ಕಲಬುರಗಿ ಜಿಲ್ಲೆ ಸೂಗೂರ್ ಅಂತ ಹೇಳಿ, ಕಾಳಗಿ ತಾಲೂಕ, ರುದ್ರಮುನೇಶ್ವರ ಸಂಸ್ಥಾನ ಹಿರೇಮಠ.
ಜಾತ್ರೆ ಅಂದರೆ ವಿಶೇಷವಾಗಿ ನಾವು ಸುತ್ತೂರು ಮಹಾಮಠದಲ್ಲೇ ಓದಿರುವಂಥವ್ರು, ಸುತ್ತೂರು ಮಹಾಮಠದ ಗುರುಕುಲ ಸಾಧಕರಾಗಿದ್ಕೊಂಡು ನಮಗೆ ಬಹಳ ಹೆಮ್ಮೆ ಅನಿಸುತ್ತೆ. ನಮ್ಮ ಮಠ ಅನ್ನುವಂಥ ಒಂದು ಅಭಿಮಾನ, ಈ ಜಾತ್ರೆಯನ್ನು ನೋಡೋದೇ ಒಂದು ಸುದೈವ, ಇದೆಲ್ಲರ ನಮ್ಮ ಒಂದು ದೊಡ್ಡ ಭಾಗ್ಯ ಅನ್ನುವಂತಹದ್ದು. ಬಹಳಷ್ಟು ಜಾತ್ರೆಗಳನ್ನು ನಾವೆಲ್ಲ ನೋಡ್ತೀವಿ, ಬಹಳ ಜಾತ್ರೆಗಳು ಒಂದೊಂದಕ್ಕೆ ಒಂದೊಂದು ಸೀಮಿತವಾಗಿರ್ತವೆ. ಆದರೆ ಸುತ್ತೂರು ಮಹಾಮಠದ ಜಾತ್ರೆ ಅಂತಂದರೆ ಇದು ಯಾವುದೇ ಒಂದು ಜಾತಿ ಮತ ಪಂಥಕ್ಕೆ ಸೀಮಿತವಾಗಿರದೆ ವಸುದೈವ ಕುಟುಂಬಕಂ ಅನ್ನುವಂತಹ ಜಾತ್ರೆ ಅಂತಂದರೆ ಅದು ನಮ್ಮ ಸುತ್ತೂರು ಜಾತ್ರೆ ಅನ್ನುವಂತಹದ್ದು ಬಹಳ ನಾವು ಹೆಮ್ಮೆಯಿಂದ ಹೇಳುವಂತಹ ಮಾತು.